ಮತ್ಸ್ಯ ಅವತಾರವು ಭಗವಾನ್ ವಿಷ್ಣುವಿನ 10 ಅವತಾರಗಳಲ್ಲಿ ಮೊದಲನೇ ಅವತಾರವಾಗಿದೆ.
ಮಹಾವಿಷ್ಣು ಅರ್ಧ ಮೀನಿನ ಆಕಾರವನ್ನ ತಾಳಿ ಮೊದಲ ಮಾನವನಾದ ವೈವಸ್ವತ ಮನುವಿಗೆ ದೊಡ್ಡ ಪ್ರವಾಹವಾಗುವ ಮಾಹಿತಿ ನೀಡೋದಲ್ಲದೆ ಸಕಲ ಜಲಚರ ಜೀವಿಗಳನ್ನು, ವೇದಗಳನ್ನು ಮತ್ತು ಎಲ್ಲಾ ಸಸ್ಯರಾಶಿಗಳನ್ನು ರಕ್ಷಿಸಲು ಸಹಕರಿಸ್ತಾರೆ. ಇದು ಮಹಾವಿಷ್ಣುವಿನ ದಶಾವತಾರಗಳಲ್ಲಿ ಮೊದಲನೇ ಅವತಾರವಾಗಿರುವ ಮತ್ಸ್ಯಾವತಾರ.
ಕಂಠಹಾರಂ ಶ್ರುತಿವ್ರಾತಸಾರಂ ಜಲಾಂತರ್ವಿಹಾರಂ ಧರಾಭಾರಹಾರಂ ಚಿದಾನಂದರೂಪಂ ಮನೋಜ್ಞಸ್ವರೂಪಂ.
ದೇವತೆಗಳು ಮತ್ತು ಅಸುರರು ಅಮೃತವನ್ನು ಪಡೆಯಲು ಕ್ಷೀರಸಾಗರವನ್ನು ಮಂಥಿಸಲು ತೀರ್ಮಾನಿಸಿದರು. ಮಂದರ ಪರ್ವತವನ್ನು ಮಂಥನದ ಕಂಬವಾಗಿ ಆಯ್ಕೆ ಮಾಡಲಾಯಿತು ಮತ್ತು ನಾಗರಾಜ ವಾಸುಕಿಯು ಹಗ್ಗವಾಗಿ ಸೇವೆ ಮಾಡಲು ಮುಂದೆ ಬಂದನು. ದೇವತೆಗಳು ಮತ್ತು ಅಸುರರು ವಾಸುಕಿಯ ಎರಡು ತುದಿಗಳಲ್ಲಿ ನಿಂತು ಸಮುದ್ರವನ್ನು ಮಂಥಿಸಲು ಪ್ರಾರಂಭಿಸಿದರು. ಆದರೆ ಮಂಥನದ ಆರಂಭವಾದಾಗ ಮಂದರ ಪರ್ವತ ಸಮುದ್ರದ ತಳದಲ್ಲಿ ಮುಳುಗತೊಡಗಿತು. ಆಗ ಭಗವಂತ ವಿಷ್ಣು ಕೂರ್ಮ ಅವತಾರದಲ್ಲಿ ಪ್ರತ್ಯಕ್ಷವಾಗಿ ತನ್ನ ಬೆನ್ನ ಮೇಲೆ ಆ ಪರ್ವತವನ್ನು ಹಿಡಿದು ಸ್ಥಿರವಾಗಿ ಹಿಡಿದರು.
ಹೇ ಕೇಶವ ಹೇ ಮಾಧವ ಹೇ ಗೋವಿಂದ ರಕ್ಷ ರಕ್ಷ ಪಾಹಿ ಪಾಹಿ ಪರಮಾನಂದ.
ಭೂಮಿಯನ್ನು ಹಿರಣ್ಯಾಕ್ಷ ಎಂಬ ದೈತ್ಯನು ಅಂತರಿಕ್ಷ ಸಾಗರದಲ್ಲಿ ಮುಳುಗಿಸಿದಾಗ ಎಲ್ಲೆಡೆ ಅರಾಜಕತೆ ಉಂಟಾಯಿತು. ಧರ್ಮ ಅಪಾಯಕ್ಕೆ ಒಳಗಾಯಿತು. ಆದರೆ ಯಾವಾಗಲೂ ದುಷ್ಟಶಕ್ತಿಗಳು ಹೆಚ್ಚಾಗುವಾಗ ವಿಶ್ವದ ಸಂರಕ್ಷಕನಾದ ಶ್ರೀ ಮಹಾವಿಷ್ಣುವು ಧರ್ಮವನ್ನು ಉಳಿಸಲು ವರಾಹ ಅವತಾರವನ್ನು ಧರಿಸುತ್ತಾನೆ. ಹಂದಿಯ ರೂಪದಲ್ಲಿ ಭಗವಾನ್ ವರಾಹನು ಆಕಾಶದ ಸಾಗರದ ಆಳಕ್ಕೆ ಇಳಿದು ಭೂಮಿಯನ್ನು ಎತ್ತಿ ಮತ್ತೆ ಅದರ ಸದ್ಯ ಸ್ಥಾನಕ್ಕೆ ಸೇರಿಸಿದರು. ದೈತ್ಯರಾಜ ಹಿರಣ್ಯಕಶಿಪು ಅವನು ಬ್ರಹ್ಮನಿಂದ ವರ ಪಡೆದಿದ್ದ. ನನ್ನನ್ನು ಮನುಷ್ಯ ಆಗಲಿ, ಮೃಗ ಆಗಲಿ, ಆಯುಧದಿಂದಾಗಲಿ, ದಿನದಲ್ಲಾಗಲಿ, ರಾತ್ರಿಯಲ್ಲಾಗಲಿ, ಒಳಗೆ ಆಗಲಿ, ಹೊರಗೆ ಆಗಲಿ, ಯಾವ ಸ್ಥಿತಿಯಲ್ಲೂ ಅವನನ್ನು ಕೊಲ್ಲಬಾರದು. ಅವನ ಮಗ ಪ್ರಹ್ಲಾದ, ಇವನು ವಿಷ್ಣುವಿನ ಭಕ್ತ. ಇದಕ್ಕೆ ಕೋಪಗೊಂಡ ಹಿರಣ್ಯಕಶಿಪು ಆತನನ್ನು ಕೊಲ್ಲಲು ಹಲವು ಯತ್ನ ಮಾಡುತ್ತಾನೆ. ಹಿರಣ್ಯಕಶಿಪು ಕೇಳುತ್ತಾನೆ, ನಿನ್ನ ವಿಷ್ಣು ಎಲ್ಲಿದ್ದಾನೆ? ಆಗ ಪ್ರಹ್ಲಾದ ಹೇಳ್ತಾನೆ, ಎಲ್ಲೆಡೆ ಇದ್ದಾನೆ. ಹಿರಣ್ಯಕಶಿಪು ಕೋಪದಿಂದ ಕಂಬವನ್ನು ಹೊಡೆದಾಗ ಅದರಿಂದ ಹೊರಬರುತ್ತಾನೆ ನರಸಿಂಹ.
ಬಲಿಚಕ್ರವರ್ತಿ ಇವನು ಪ್ರಹ್ಲಾದನ ಮೊಮ್ಮಗ, ಮಹಾನ್ ಅಸುರ ರಾಜನು, ಶಕ್ತಿಶಾಲಿ, ಧರ್ಮನಿಷ್ಠ, ದಾನವೀರ. ಸ್ವರ್ಗ, ಭೂಮಿ, ಪಾತಾಳ ಎಲ್ಲವನ್ನೂ ತನ್ನ ಅಡಿಯಲ್ಲಿ ತಂದುಕೊಂಡಿದ್ದ. ದೇವತೆಗಳು ವಿಷ್ಣುವಿಗೆ ಪ್ರಾರ್ಥಿಸಿದಾಗ ಅವರು ಒಂದು ಕಿರಿದಾದ ಬ್ರಾಹ್ಮಣ ರೂಪದಲ್ಲಿ ವಾಮನನಾಗಿ ಭೂಮಿಗೆ ಬಂದರು. ವಾಮನನು ಬಲಿಯಿಂದ 3 ಹೆಜ್ಜೆ ಜಾಗ ಕೇಳಿದಾಗ ಅದಕ್ಕೆ ಬಲಿ ಒಪ್ಪಿದನು. ಆಗ ವಾಮನನು ತನ್ನ ದೈವಿಕ ರೂಪ ತಾಳಿ ಮೊದಲ ಹೆಜ್ಜೆ ಭೂಮಿಯ ಮೇಲೆ, ಎರಡನೇ ಹೆಜ್ಜೆ ಆಕಾಶದ ಮೇಲೆ, ಮೂರನೇ ಹೆಜ್ಜೆಗೆ ಜಾಗ ಇಲ್ಲದೆ ಬಲಿ ತನ್ನ ತಲೆಯನ್ನೇ ನೀಡಿದ.
ವಾಸುದೇವಂ ಹೃಷೀಕೇಶಂ ವಾಮನಂ ಜಲಶಾಯಿನಂ ಜನಾರ್ದನಂ ಹರಿಂ ಕೃಷ್ಣಂ ಶ್ರೀವಕ್ಷಂ ಗರುಡಧ್ವಜಂ. ವಾಸುದೇವಂ ಹೃಷೀಕೇಶಂ ವಾಮನಂ ಜಲಶಾಯಿನಂ ಜನಾರ್ದನಂ ಹರಿಂ ಕೃಷ್ಣ.
ಪರಶುರಾಮ ಎಂದ ಒಂದೇ ಕೂಗಿಗೆ ಓಡಿ ಬಂದ ಯೋಧ ತಂದೆಯ ಆದೇಶದ ಮೇರೆಗೆ ಆಯುಧವನ್ನೆತ್ತಿ ಒಂದೇ ಏಟಿಗೆ ತಾಯಿಯ ಶಿರಚ್ಛೇದ ಮಾಡಿದನು. ಇಡೀ ಜಗತ್ತೇ ಹೆದರಿದ ಯೋಧನ ಕಥೆ ಇದು. ಕಾರ್ತವೀರಾರ್ಜುನನ ಕುಲವನ್ನು 21 ಬಾರಿ ಹುಟ್ಟಡಗಿಸಿ ಪಂಚನದಿಗಳನ್ನು ಶತ್ರುಗಳ ರಕ್ತದಿಂದ ಹರಿಸಿದ ಮಹಾಪರಾಕ್ರಮಿಯ ಕಥೆ ಇದು. ಈ ಮಹಾನ್ ಯೋಧ ಬ್ರಾಹ್ಮಣನಾಗಬೇಕಿತ್ತು. ಆದರೆ ಹಿಂದೊಮ್ಮೆಯಾದ ತಪ್ಪಿನಿಂದ ಅವನ ಇಡೀ ಜೀವನವೇ ಬದಲಾಯಿತು. ಭಗವಾನ್ ವಿಷ್ಣುವಿನ ಆರನೇ ಅವತಾರ ಪರಶುರಾಮ. ಅವರ ಕೋಪದಿಂದ ಇಡೀ ಭೂಮಿಯೇ ನಡುಗಿತು.
ಅಯೋಧ್ಯ ನಗರದ ರಾಜಕುಮಾರ, ತಾಯಿ ಕೌಸಲ್ಯಗೆ ಜನಿಸಿದವನು, ಸತ್ಯ ಮತ್ತು ಶಾಂತಿಯ ಸಂಕೇತ. ಸೀತೆಯ ಪತಿಯಾಗಿ, ಲಕ್ಷ್ಮಣನ ಸಹೋದರನಾಗಿ, ರಾವಣನ ಶತ್ರುವಾಗಿ ಮತ್ತು ಧರ್ಮದ ಮಾರ್ಗದರ್ಶಿಯಾಗಿ ಪ್ರಸಿದ್ಧರು. ಅರಣ್ಯದಲ್ಲಿ ಸಂಕಟ, ಸೀತೆಯ ಹರಣ, ಆದರೆ ರಾಮನು ಯಾವಾಗಲೂ ಧೈರ್ಯವನ್ನೇ ತೋರಿಸಿದನು. ಅಂತಹ ರಾಮನ ಧರ್ಮಯಾತ್ರೆಗೆ ಬಂದನು ಶಕ್ತಿಶಾಲಿ ಭಕ್ತ ಆಂಜನೇಯ. ಹನುಮಂತನ ಧೈರ್ಯವಿಲ್ಲದೆ ರಾಮಾಯಣ ಪೂರ್ಣವಾಗುತ್ತಿರಲಿಲ್ಲ. ಪಾಪದ ರೂಪವಾದ ರಾವಣನ ವಿರುದ್ಧ ರಾಮನು ನಡೆಸಿದ ಸತ್ಯದ ಯುದ್ಧ. ಅಂತಿಮವಾಗಿ ಧರ್ಮ ಗೆದ್ದಿತು. ರಾಮನು ದೇವಕಿಯ ಗರ್ಭದಿಂದ ಹುಟ್ಟಿ ಮಥುರೆಯಿಂದ ಗೋಕುಲಕ್ಕೆ ಸಾಗಿದ ದೈವಿಕ ಶಿಶು. ಚಿಕ್ಕವನಾದರೂ ಮಹಾಚಾತುರ್ಯ, ಬುದ್ಧಿ, ಶಕ್ತಿಯ ಸಂಕೇತ. ಮರಳುಗುಳಿಯಲ್ಲಿ ಮರಿ ಕಾಣಿಸಿಕೊಳ್ಳುವಂತೆ ಅವನು ಬಾಲ್ಯದಾಟಗಳಲ್ಲೇ ಲೀಲೆಯಿಂದ ದುಷ್ಟರನ್ನ ನಾಶ ಮಾಡಿದವನು. ಕಂಸನ ದರ್ಪವನ್ನು ನುಂಗಿ ಧರ್ಮದ ವಿಜಯವನ್ನು ಸಾರಿ ಭಗವದ್ಗೀತೆಯ ಸುಧೀರ ಕವನವನ್ನು ನೀಡಿದ ಜೀವಂತ ದೇವ. ಕೃಷ್ಣನು ನಿಖರವಾದ ಸತ್ಯದ ರೂಪ, ಶ್ರದ್ಧೆ, ಪ್ರೀತಿ, ಧರ್ಮದ ದಾರಿದೀಪ.
Shri Krishna Govind Hare Murari, हे नाथ नारायण वासुदेवा। श्री कृष्ण गोविंद हरे मुरारी, हे नाथ नारायण वासुदेवा। देवकी नंदन तुमको वंदन, रखते सबकी लाज, सबके स्वामी अंतर्यामी पूरन कीजे।
ಭಗವಾನ್ ಬುದ್ಧನು ಬುದ್ಧ ಧರ್ಮದ ಸ್ಥಾಪಕರಾಗಿದ್ದು ಅಹಿಂಸೆ, ಕರುಣೆ ಮತ್ತು ಶಾಂತಿಯ ಮಾರ್ಗವನ್ನು ಬೋಧಿಸಿದರು. ಈ ಅವತಾರವು ಧರ್ಮದಲ್ಲಿ ಗಂಭೀರವಾದ ಬದಲಾವಣೆಯನ್ನು ತಂದಿತು. ಬಲಿ ಅಥವಾ ಹಿಂಸೆ ವಿರುದ್ಧವಾಗಿ ಧರ್ಮದ ನಿಜವಾದ ಅರ್ಥವನ್ನು ತಿಳಿಸಿದರು. ಇದು ಕೇವಲ ಧಾರ್ಮಿಕ ಅವತಾರವಲ್ಲ, ಮಾನವೀಯತೆಯ ಸಂದೇಶವನ್ನು ಒದಗಿಸಿದ ಅವತಾರ.
बुद्धं शरणं गच्छामि। बुद्धं शरणं गच्छामि।
ಪ್ರದೇಶ ರಾಜ್ಯದ ಶಂಭಾಲ ಎಂಬ ಊರಿನಲ್ಲಿ ಬ್ರಾಹ್ಮಣ ದಂಪತಿಗಳಾದ ವಿಷ್ಣುಯಾಶ ಮತ್ತು ಸುಮತಿ ದಂಪತಿಗಳಿಗೆ ಜನಿಸುತ್ತಾನೆ. ಕಲ್ಕಿಯು ದೇವದತ್ತ ಎಂಬ ಬಿಳಿ ಕುದುರೆಯ ಮೇಲೆ ಬರ್ತಾನೆ ಹಾಗೂ ಅವನ ಬಳಿ ಎರಡು ಅಂಚು ಇರುವ ಖಡ್ಗ ಇದ್ದು ಅದರ ಹೆಸರು ರತ್ನಮಾರು ಆಗಿರ್ತದೆ. ಮತ್ತೆ ಶುಕ ಎಂಬ ಗಿಳಿಯು ಅವನ ಜೊತೆಯಲ್ಲಿದ್ದು ಅದಕ್ಕೆ ಭೂತಕಾಲ ಹಾಗೂ ಭವಿಷ್ಯದ ಜ್ಞಾನವಿರ್ತದೆ. ಮತ್ತೆ ಅಚ್ಚರಿಯ ವಿಷಯವೇನೆಂದ್ರೆ ಇವೆಲ್ಲವೂ ಕಲ್ಕಿಗೆ ಮಹಾಶಿವನಿಂದ ಪ್ರಾಪ್ತಿಯಾಗಿರ್ತದೆ. ಕಲಿಯುಗದ ಅಂತ್ಯಕ್ಕೆ ಇನ್ನು 4,26,875 ವರ್ಷಗಳು ಬಾಕಿ ಇದ್ದು ಅಷ್ಟರಲ್ಲಿ ಕಲಿಯ ಘೋರ ಕೃತ್ಯಗಳು ಊಹೆಗೂ ಮೀರಿ ಹೋಗಿರ್ತದೆ.